ಎಲ್ರಿಗೂ ನಮಸ್ಕಾರ ಆಲ್ಮೋಸ್ಟ್ ಎಲ್ಲರೂ ಮಾತಾಡಿದ್ದಾರೆ ಸಿನಿಮಾ ಬಗ್ಗೆ ಹೊಗಳಿದ್ದಾರೆ ಉಪೇಂದ್ರ ರಾಜೀಶ್ ಶೆಟ್ಟಿ ಅವರಾಗಲಿ ಇಲ್ಲ ಪ್ರೊಡ್ಯೂಸರು ಆಲ್ಮೋಸ್ಟ್ ತುಂಬ ಪ್ರಮೋದಿಂದ ಹಿಡಿದು ಅರ್ಜುನ್ ಜನಿಯ ಎಲ್ಲ ಇದ್ರಲ್ಲಿ ಹೇಳ್ತಾ ಇರ್ತಾರೆ ಆಮೇಲೆ ಹೆಗಡೆ ಹೆಗಡೆ ಅಂತ ನಾವು ತುಂಬ ವರ್ಷಗಳಿಂದ ಪರಿಚಯ ಹೆಗಡೆ ಇನ್ನು ಏನು ಮಾತಾಡೋದು ಐ ಥಿಂಕ್ ಅಲ್ ಬಿಕಮ್ ವೆರಿ ಎಮೋಷ್ನಲ್ ಐ ಥಿಂಕ್ ಸಪೋರ್ಟ್ ನಾನು ಯಾವತ್ತೂ ಮರಿಯಲ್ಲ ವೆನ್ ಹ್ಯಾ ವಾಸ್ ಇನ್ ದಾಟ್ ಪೀರಿಯಡ್ ಅದರ್ವೈಸ್ ಈ ಸಿನಿಮಾ ಹೋಗಿದ್ದು ನಾವು ಉಪೇಂದ್ರ ರಾಜ್ಬಿ ಶೆಟ್ಟಿ ಅವ್ರ ಮೂರ್ವೇ ಯಾರು ಏನು ಮಾಡ್ತಿದ್ವಿ ಅಂತಲ್ಲ ಬಟ್ ಎಲ್ಲ ಎನ್ ಎನಿ ಕಾಂಬಿನೇಷನ್ ನಂದು ರಾಜ್ಬಿ ಶೆಟ್ಟಿ ಅವರಲ್ಲಿ ನನ್ನದು ಉಪೇಂದ್ರ ಅವ್ರದ್ದು ಆಗಲಿ ನನ್ನದು ಮೂರು ಜನದ್ದು ಆಗಲಿ ಜೊತೆಲಿ ಬಂದಾಗ ಯಾರು ಏನು ಮಾಡ್ತೀವಿ ಅಂತ ಯಾರು ಕೇಳೇ ಇಲ್ಲ ಇಲ್ಲ ಯಾರು ಹೋಗಿ ಏನಂತೀವಿ ಮಾನಿಟರ್ನ ಚೆಕ್ ಮಾಡೋದು ನೋ ವಿ ನೆವರ್ ಇಸ್ ಟು ಡೂ ಅಂದರೆ ಅಷ್ಟು ಓಪನ್ ಆಗಿದ್ರು ಎಲ್ಲರೂ ಓಪನ್ ಬುಕ್ ಆಗಿದ್ರೂ ಪಿಚ್ಚರ್ ಚೆನ್ನಾಗಿ ಬರೋದು ಕಾಂಬಿನೇಷನ್ ಹೆಂಗಾಗುತ್ತೆ ಅಂದರೆ ಇನ್ನೊಬ್ರು ಏನಿದೆ ಏನಿದೆ ನಾವಲ್ಲಿ ಏನು ಮಾಡ್ಬೋದು ಅದು ಬಿಟ್ಬಿಟ್ಟು ನಮ್ಮ ನಮ್ಮ ಪಾತ್ರಗಳನ್ನ ನಾವು ಅಚ್ಚುಕಟ್ಟ ಮಾಡಿದ್ರು ಅಷ್ಟು ಚೆನ್ನಾಗಿ ಅರ್ಜುನ್ ಜನ್ಯಿ ಅದನ್ನು ನೆಟ್ ಮಾಡಿದರು ಮೊದಲು ನಾನು ಕೇಳಿದಾಗೆ ನಂಗೆ ತುಂಬ ಖುಷಿ ಆಯಿತು ಯಾವಾಗ ಉಪೇಂದ್ರ ರಾಜ್ಬಿ ಶೆಟ್ಟಿ ಬಂದರು ಅದು ಇನ್ನೊಂದು ರೂಪ ತಗೊಳ್ತು ಅವ್ರು ಹೇಳ್ತಾರೆ ಇವ ಶಿವಣ್ಣ ನಿನ್ನ ಪಿಕ್ಚರ್ ನಮ್ಮ ಪಿಚ್ಚರ್ ನಿಜ ನಮ್ಮ ಪಿಚ್ಚರ್ ಅದು ನನ್ನ ಪಿಕ್ಚರ್ ಅಲ್ಲ ನಮ್ಮ ಪಿಚ್ಚರ್ ಅದು ಅದಕ್ಕೆ ನಾನು ಯಾವುದೇ ಪಿಚ್ಚರ್ ಮಾಡಿದ್ರೆ ನಾವು ಯಾಕೆ ಪ್ರೊಡಕ್ಷನ್ ಸೈಡ್ ಇನ್ವಾಲ್ವ್ ಆಗ್ತೀವಿ ಅಂದರೆ ಯಾರಿಗೂ ಟೈಮ್ ವೇಸ್ಟ್ ಮಾಡೋದು ಬೇಡ ಯಾಕಂದ್ರೆ ವ್ಯಾಲ್ಯೂ ಮನಿ ವ್ಯಾಲ್ಯೂ ಮಾಡಬೇಕು ಯಾವಾಗಲೂ ಅವಾಗೇ ಅವಾಗ ಮನಿ ವ್ಯಾಲ್ಯೂ ಮಾಡಿದ್ರೇ ನಮ್ಗೆ ಆ ಮನಿಗೆ ಯಾಕಂದ್ರೆ ಲಕ್ಷ್ಮಿ ಎಲ್ಲರಿಗೂ ಸಿಗಲ್ಲ ಸಿಗ್ತಾರೆ ಚೆಲ್ತಾರೆ ಅಂದ್ಬಿಟ್ಟು ಅವ್ರನ್ನ ಅಡ್ವಾಂಟೇಜ್ ತಗೋಬಾರ್ದು ಲಕ್ಷ್ಮಿನ ಸೇವ್ ಮಾಡ್ಬೇಕು ಆ್ಯಕ್ಚುಲಾಗಿ ಎಷ್ಟು ಮಟ್ಟಿಗೆ ಸೇವ್ ಮಾಡೋಕ್ಕಾಗುತ್ತೆ ಅವಾಗ ಏನಾಗುತ್ತೆ ಅವರು ಇನ್ನೂ ಹತ್ತು ಪಿಚ್ಚರ್ ಜಾಸ್ತಿ ಮಾಡ್ತಾರೆ ಅವ್ರು ಹೇಳಿದ ಅವ್ನು ಟಿಕೆಟ್ ರೇಟ್ ಕೇಳಿದೆ ಯಾರು ಎಷ್ಟು ಒಳ್ಳೆ ನೋಡಿ ಇವಾಗ ಹೇಳ್ತಾರೆ ಎಲ್ಲರೂ ಹೇಳ್ತಾರೆ ಬಂದರೆ ಎರಡು ವಾರ ಅವರು ಸಾಕ್ತಾರೆ ಅಷ್ಟೇ ಪಿಚ ದುಡ್ಡು ದುಡ್ಡು ಗೋಚ್ಗಳ್ ಇರಬಾರ್ದು ಕಮ್ಮಿ ದುಡ್ಡು ಬಂದು ನೋಡೋಂಗಿರಬೇಕು ಅವಾಗ ನೂರು ದಿನ ನೂರು ದಿನ ಹೋಗಿದ್ರೆ ಬೇಡ ಅಂತ ಹೇಳ್ತೀವ ನಾವು ಯಾಕೆ ಸಿನಿಮಾ ಒಂದೇ ತಾನೆ ಅವಾಗ ಬಂದ್ ಸಿನಿಮಾನು ಒಂದೇ ಇವಾಗ ಸ್ವಲ್ಪ ಏನಂತೀವಿ ಟೆಕ್ನಿಕಲ್ ಡೆವಲಪ್ ಆಗಿರ್ಬೋದು ವೈ ಹಂಡ್ರೆಡ್ ಡೇಸ್ ಹೋಗ್ಬಾರ್ದುಲೋ ಚಿಬ್ಲಿ ಹೋಗ್ಬಾರ್ದ ಹೋಗ್ಬೈ ಓಡಿಸ್ಬಾರ್ದು ಅಷ್ಟೇ ಹೋಗ್ಬೇಕು ಓಡಿಸ್ಬಾರ್ದು ನಾವು ಯರ್ ವೆರಿ ಲಕ್ಕಿ ನಾವು ಆ ಪೀರಿಯಡ್ ಇದು ಎಷ್ಟು ಎಂಜಾಯ್ ಮಾಡಿದೀವಿ ನಾವು ಹೇಳಿ ನಾವು ಬಂದ ಅವಾಗವಾಗ ಹೇಳ್ಕೊತೀವಿ ಹೆಂಗಿತ್ತು ಗುರು ಯಾವಾಗಪ್ಪ ಅದು ಬರೋ ಅದು ಇರಬೇಕು ಇವಾಗ ನಾವು ಅದೇ ಮೂಡೇ ನಾವು ಆ್ಯಕ್ಟ್ ಮಾಡೋಕ್ಕೆ ಬರೋದು ಸ್ವಲ್ಪ ಟೆಕ್ನಿಕಲಾಗಿ ಏನೋ ಇಂಪ್ರೂವ್ ಮಾಡ್ಬೋದು ಬಟ್ ಅದ್ರ ಜೊತೆಗೆ ನಾವು ಹಳೇದ ಮರ್ತಿಲ್ಲ ಹಳೇದ ಮರೀಲೂ ಬ್ಯಾಡ್ದು ವಿ ಶುಡ್ ವ್ಯಾಲ್ಯೂ ಟೈಮ್ ವ್ಯಾಲ್ಯೂ ರೆಸ್ಪೆಕ್ಟ್ ಮಾಡಬೇಕು ದುಡ್ಡನ್ನ ರೆಸ್ಪೆಕ್ಟ್ ಮಾಡಬೇಕು ನಮ್ಮನ್ನು ರೆಸ್ಪೆಕ್ಟ್ ಮಾಡಬೇಕು ನಮ್ಮನ್ನು ರೆಸ್ಪೆಕ್ಟ್ ಮಾಡಿದ್ರೆ ಬೇರೆಯವ್ರು ನಮ್ಮನ್ನು ರೆಸ್ಪೆಕ್ಟ್ ಮಾಡೋದು ಇಲ್ಲಾಂದ್ರೆ ಮಾಡೋಲ್ಲ ಇವತ್ತು ಫಾರ್ಟಿಫೈವ್ ಇದ್ರೆ ಫಸ್ಟ್ ಅಪ್ಪಾಜಿ ಅನ್ನದಾತರು ಅನ್ನದಾತರೇ ಮೇಯ್ನು ರಮೇಶ್ ರೆಡ್ಡಿಯವ್ರ ಮನ್ಸು ಮಾಡಿದರೆ ಫಾರ್ಟಿಫೈ ಆಗ್ತಿರ್ಲಿಲ್ಲ ಅರ್ಜುನ್ ಹೇಳಿ ಅದು ಎಷ್ಟು ಮಟ್ಟಿಗೆ ನಾವು ಕಾಂಪ್ರಮೈಸ್ ಮಾಡ್ಬೋದು ಹೇಳಿ ಒಬ್ಬ ಹೊಸ ನಿರ್ದೇಶಕ ಮ್ಯೂಸಿಕ್ ಡೈರೆಕ್ಟರ್ ಮಾಡಿರ್ಬೋದು ಸೂಪರ್ ಹಿಟ್ ಮ್ಯೂಸಿಕ್ ಡೈರೆಕ್ಟರ್ ಮಾಡ್ಬೋದು ಎಷ್ಟು ಜನ ಅವಕಾಶ ಕೊಡ್ತಾರೆ ಹೇಳಿ ನಾವು ಮಾದ ಒಂದು ಸಿಂಪಲ್ ಫೋನ್ ಮಾಡಿದಾಗ ಇಲ್ಲ ಮಾಡ್ತೀನಿ ಇಷ್ಟ ಚೆನ್ನಾಗಿದೆ ಅನಿಮೇಷನ್ ಮಾಡಿ ಅದು ಎಷ್ಟು ಅದ್ಭುತ ಒಂದು ಹೊಸ ಪ್ರಯತ್ನ ಇವತ್ತು ನೆಕ್ಸ್ಟ್ ಫಾಲೋ ಆಗುತ್ತೆ ನೋಡಿ ಎಲ್ರಿ ಬಗ್ಗೆ ಎಲ್ಲರೂ ಅದು ಮಾಡ್ತಾ ಶುರು ಮಾಡ್ತಾರೆ ಇವರು ಅದಾದಮೇಲೆ ಸತ್ಯ ಹೆಗಡೆ ಅವರು ಈಚ್ ಆ್ಯಂಡ್ ಎವ್ರಿ ಕ್ಯಾರೆಕ್ಟ್ರಿಗೆ ಒಂದು ಲೈಟ್ ಕೋಡ್ತರ ಮಾಡ್ಕೊಂಡಿದ್ದಾರೆ ಮೂರು ಜನ ಒಂದು ಫ್ರೇಮ್ ಬರಬೇಕಾರೆ ಮೂರು ಜನಕ್ಕೂ ಆ ಕೋಡ್ ಮಾಡೋ ಫಾಲೋ ಮಾಡಿದ್ದಿದ್ರೆ ಭಾಳ ಕಷ್ಟ ನಾನು ಯೂಶಲ ಬಂದಾಗ ಏನಪ್ಪ ಲೇಟ್ ಆಗುತ್ತೆ ನಾನು ಅದು ಸೆಟ್ಗೆ ಹೋಗ್ತೇನೆ ರೆಡಿ ಆದ ಮೇಲೆ ಹೋಗ್ತಿದ್ದೆ ಯಾಕಂದರೆ ಯಾಕೆ ನಾನು ಮೂಡ್ ಸ್ಪಾಯ್ಲ್ ಮಾಡ್ಕೋಬಾರ್ದು ಅವ್ರನ್ನ ನಾವು ಅವಸಟ್ಟು ಅರ್ಜೆಂಟ್ ಮಾಡಬಾರ್ದು ಅಷ್ಟು ಚೆನ್ನಾಗಿ ಲೈಟ್ ಮಾಡಿದ್ರು ಸತ್ಯ ರಿಯಲಿ ವೆರಿ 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 ಗುಡ್ ವರ್ಕ್ ಆ್ಯಂಡ್ ಸೂಪರ್ ಆಮೇಲೆ ಮ್ಯೂಸಿಕ್ ಬಗ್ಗೆ ಮಾತಾಡೋಂಗಿಲ್ಲ ಅರ್ಜುನ್ ಬಗ್ಗೆ ಮಾತಾಡೋಂಗಿಲ್ಲ ಅರ್ಜುನ್ ಆ್ಯಕ್ಚುಲಿ ನಾನು ಹೇಳಿದೆ ಫಸ್ಟ್ ಕತೆ ಹೇಳಿದೆ ನನಗೇನೆ ಅದರಿಂದ ನಾನು ಯಾವತ್ತೂ ಮರೆಯಲ್ಲ ಅರ್ಜುನ ಆ್ಯಂಡ್ ಥ್ಯಾಂಕ್ಸ್ ಅಂದರೆ ಫಸ್ಟ್ ಇಂಥ ಅಣ್ಣ ನೀವು ಮಾಡಬೇಕು ಈ ಅಂತ ಮೊದಲೇ ಫಿಕ್ಸ್ ಮಾಡಿಬಿಟ್ರು ಅದಾದಮೇಲೆ ಯಾವಾಗ ನಾವೆಲ್ಲ ಜಾಯ್ನ್ ಆದವು ಒಂದು ಫಾರ್ಟಿ ಫೈ ಆಯಿತು ಇವತ್ತು ಟ್ರೈಲರ್ ನೋಡಿ ಬೇರೆ ಜಾಗದಿಂದ ನಾವು ಅವರು ಏನು ಪ್ರತಿಕ್ರಿಯೆ ನೋಡಿದಾಗ ಭಾಳ ಖುಷಿ ಅನಿಸುತ್ತೆ ಐ ಹೋಪ್ ಎಲ್ರಿಗೂ ಈ ಫಾರ್ಟಿ ಫೈವ್ ವರ್ಲ್ಡ್ ಇಷ್ಟ ಆಗುತ್ತೆ ಅಂದರೆ ನಮ್ತಿನಿ ಬಟ್ ಹಂಡ್ರೆಡ್ ಪರ್ಸೆಂಟ್ ಸಮ್ ಲೆವೆಲ್ ಅದು ಎಲ್ಲರಿಗೂ ಡಿಸಪಾಯಿಂಟ್ ಮಾಡಲ್ಲ ಎಲ್ರಿಗೂ ಆ ಪಿಚ್ಚರ್ ಇಷ್ಟ ಆಗುತ್ತೆ ಯಾಕಂದರೆ ಒಂದು ರಿಯಾಲಿಟಿ ಇದೆ ಪಿಚ್ಚರ್ನಲ್ಲಿ ದಿನನಿತ್ಯ ನಾವು ಏನು ಫೇಸ್ ಮಾಡ್ತೀವೋ ಅದೆಲ್ಲ ಯು ಕ್ಯಾನ್ ಫೀಲ್ ಅಬೌಟ್ ಲೈಫ್ ವಾಟ್ ಈಸ್ ಲೈಫ್ ವ್ಯಾಲ್ಯೂ ಹೇಳ್ತೀವಲ್ಲ ನಾವು ವ್ಯಾಲ್ಯೂ ಮಾಡ್ಬೇಕು ಲೈಫ್ ಅಂತ ಎಲ್ಲ ಗೊತ್ತಾಗುತ್ತೆ ಜೀವನ ಅನ್ನೋದು ಎಷ್ಟು ಮುಖ್ಯ ಯಾತಿಕ್ ಮುಖ್ಯ ಯಾತಿಗೋಸ್ಕರ ಮುಖ್ಯ ಅನ್ನೋದು ಈ ಫೋರ್ಟಿ ಫೈ ಹೇಳುತ್ತೆ ಕಮ್ ಟು ದ ವರ್ಲ್ಡ್ ಆಫ್ ಫಾರ್ಟಿ ಫೈ ಆನ್ ಟ್ವೆಂಟಿ ಫಿಫ್ತ್ ಎಲ್ರನ್ನು ಬ್ಲೆಸ್ ಮಾಡಿ ಥ್ಯಾಂಕ್ ಯು ಪ್ರಮೋದ್ ಫಾರ್ ಯೋರ್ ಲವ್ಲಿ ವರ್ಡ್ಸ್ ಆ್ಯಂಡ್ ನಿಮಗೂ ಅಷ್ಟೇ ಇರೋದು ಥ್ಯಾಂಕ್ ಯು ವೆರಿ ಮಚ್ ಯಾಕಂದರೆ ಯಾವಾಗ ಬಂದ್ರೂ ನಾವು ಹೇಳ್ತಾ ಇರ್ತೀವಿ ಯಾವಾಗಲೂ ತಮಾಷೆ ಮಾಡ್ತೀವಿ ಯಾವಾಗ ಬಂದು ನೀನೇ ಸಿಕ್ತಿಯಲ್ಲಮ್ಮ ಅಂತ ನಿಜವಾಗ್ಲೂ ಆಲ್ ದ ಬೆಸ್ಟ್ ಫಾರ್ ಯು ಥ್ಯಾಂಕ್ ಯು ಥ್ಯಾಂಕ್ಸ್ ಎವ್ರಿಬಡಿ ಗೀತಾ ಥ್ಯಾಂಕ್ ಯು ನೀವಿ ಥ್ಯಾಂಕ್ ಯು